ಶರಣರೇ ದಾಸೋಹ, ದಾಸೋಹವೇ ಶರಣರು ಎಂಬ ವಾಣಿಯಂತೆ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು ತೋರಿಸಿದ ದಾಸೋಹ ಮಾರ್ಗ ಚಾಚು ತಪ್ಪದೆ ನಡೆಯುತ್ತಿರುವ ದಾಸೋಹ ಮಹಾಮನೆಯ ಅನ್ನಪೂರ್ಣೆ ಪೂಜ್ಯ ಮಾತೋಶ್ರೀ ಡಾಕ್ಟರ್ Dakshayani avvaji. ಅವ್ವಾಜಿ ಅವರು ತಮ್ಮಲ್ಲಿ ಬರುವ ಭಕ್ತರಿಗೆ ಮೊದಲು ಕೇಳುವ ಪ್ರಶ್ನೆಯೇ ಪ್ರಸಾದ ತಗೊಂಡ್ರ ಅಂತ. ಹೇಗೆ ಅಂದ್ರೆ ಮನೆಯಲ್ಲಿ ಅವ್ವ ಊಟ ಮಾಡು ಅಂತ ಹೇಳ್ತಾರೆ ಅಲ್ವಾ, ಹಾಗೆ ಅದಕ್ಕೋಸ್ಕರ ಅವ್ವಾಜಿ ಅವರಿಗೆ ಮಾತೃ ಹೃದಯಿ ಎಂದು ಹೇಳುತ್ತಾರೆ. ಕೇವಲ ದಾಸೋಹ ಮಹಾಮನೆಯಲ್ಲಿ ಮಾತ್ರವಲ್ಲ, ಕೊರೋನಾ ಎಂಬ ಭೀಕರ ಸಮಯದಲ್ಲಿ ಅಪ್ಪಾಜಿಯವರು ಮತ್ತು ಅವ್ವಾಜಿಯವರು ಆಹಾರ ಕಿಟ್ ಹಂಚುವ ಮೂಲಕ ಅದರಲ್ಲಿಯೇ ದಾಸೋಹ ಕಂಡವರು. ಹೆಣ್ಣು ಮಕ್ಕಳು ವಿದ್ಯಾವಂತರಾಗಬೇಕು, ಒಂದು ಹೆಣ್ಣು ಮಗು ಕೇವಲ ಹೆಣ್ಣಾಗಿ ಇರಬಾರದು, ದೇಶಕ್ಕೆ ಮಾದರಿಯಾಗುವ ಹೆಣ್ಣಾಗಬೇಕೆಂದು ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಸಾಧನೆಯ ದಾರಿ ತೋರಿಸಿದ್ದಾರೆ. ಇಂತಹ ಅನೇಕ ಸೇವೆ ಮತ್ತು ದಾಸೋಹ ಇಂತಿಷ್ಟು ತಪ್ಪದೆ ಮಾಡುತ್ತಿರುವ ಅವ್ವಾಜಿಯವರಿಗೆ ಮಾತೃಶ್ರೀ ಪ್ರಶಸ್ತಿ, ಶ್ರೀ ಸಿದ್ಧಗಂಗಾ ಪ್ರಶಸ್ತಿ, ಅಭಿನವ ನೀಲಾಂಬಿಕಾ ಪ್ರಶಸ್ತಿ, ಡಾಕ್ಟರ್ ಬಿ ಡಿ ಜಯಂತಿ ವೈರಾಗ್ಯ ನಿಧಿಯ ಅಕ್ಕ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ, eminent social service award, women's achiever in daasoha and education field ಮತ್ತು ದಾವಣಗೆರೆ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಹೀಗೆ ಅನೇಕ ಪ್ರಶಸ್ತಿಗಳು ನನಗೆ ಮಾತ್ರ ಸಲ್ಲುವುದಿಲ್ಲ, ನನ್ನ ನಾಡಿನ ಜನರಿಗೆ, ನನ್ನ ನಾಡಿನ ಹೆಣ್ಣು ಮಕ್ಕಳಿಗೆ ಸಲ್ಲುತ್ತದೆ ಎಂದು ಎಂದಿಗೂ ಯಾವುದೇ ಭೇದ ಭಾವ ತೋರದೆ ತಾಯಿಯಂತೆ ದಾಸೋಹ ಉಣಬಡಿಸುತ್ತಿದ್ದಾರೆ.